ಪರಿಸತೇನ ಗಾಡಿ ಹೊಡಿತೇನ, ಪರಿಸತೇನ ಗಾಡಿ ಹೊಡಿತೇನ, ಮಗ್ಗಲ ಸೀಟ ಖಾಲಿ ಮಾಡಿ ನಿನಗ ಕೊಡತೇನ.
ಚೇ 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 ಚೇ, ಏನ್ ಹೇಳ್ರಿ ಸುದ್ದಿ ಅಂತೇನ್ರಿ? ಮುಂಜಾನೆ ಎದ್ದು ಬಂದ ರಿಕ್ಷಾ ತನಗೆ ಹಚ್ಚಿರ ಒಬ್ಬರು ಬರ್ಲಂತಾರ್ರಿ, ಒಬ್ರು ಬರ್ಲಂತಾರ್ರಿ. ಹಿಂಗಾದ್ರ ಈ ಕಲಿಯೊಳಗೆ ಕೆಟ್ಟ ಕಲಿಗಾಲ ಬಂದ್ರಿ, ಕೆಟ್ಟ ಕಲಿಗಾಲ ಒಂದೈತೆ. ತಡಿ ತಡಿ, ಈ ಕಡೆ ಒಂದ್ ಸೀಟ್ ಬರತ್ ನೋಡೋಣ್ರಿ.
ಇಲ್ಲಿಂದ ಹಂಗಿನಂತ ಹುಡುಗಿ ಬಂತು ನೋಡು, ಈ ಹಾಲು ಹೊಸಮಾಲು ಇವರನ್ನ ಮೇನಕೆಯ ಔಷಧ ಬಡಗಿ ನೋಡು, ಈ ಹಾಲು ಹೊಸ ಮಾಲು.
ಬಾಲು ಈ ಬಾಲು ಈ ಬಾಲು
ನನಗೇನ ಕೆಲಸ ಇಲ್ಲ ಕುಣ್ಯಾಕತ್ತ ನೀನು ಬರಗೆಟ್ ನಿತ್ತೇನು?
ಬರಿಗಿತ್ತಿಲ್ಲ ಯಾವ ಹೋಗಿ ಹೋಗ್ಯಾನ
ಸಾಕಣ್ಣ ಇಟ್ಟ ಜಾಡ್ಸ್ಲೆ.
ಜಾಡ್ಸ
ಹಬ್ಬದ ನೆವ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಮರಿದಂಗ ನಿನ ಕೈ ಮ್ಯಾಲ ನನ್ನ ಹೆಸರ ಬರ್ತೇನ, ಮರಿದಂಗ ನಿನ ಕೈ ಮ್ಯಾಲ ನನ್ನ ಹೆಸರ ಬರ್ತೇನ. ಪ್ರೀತಿ ಮಾಡಿ ಮರತೋಗಿ ಕಣ್ಣೀರ ತರ್ಸೇನ, ನಿನ್ನ ಚಿಂತ್ಯಾಗ ಅನ್ನದಗಳ ಉಂಡಿಲ್ಲ ನಾನ. ಕೇಳಲ್ಲ ನಮ್ಮ ಮಾಮಗಳು ಹೇಳಕತ್ತಾರ ಏನದ
ಯಾಕೆ ಇವ್ರು ಹೇಳಿದ್ರಿ ಅದು?
ಹಾಡು.
ಮೆಚ್ಚಿದ ಮನಸ್ಸು ಹೆಂಗ ಮರಿತೈತಿ, ಮೆಚ್ಚಿದ ಮನಸ್ಸು ಹೆಂಗ ಮರಿತೈತಿ, ನೀರು ಹೋದ ಮೇಲೆ ಕೆಟ್ಟ ಅನಿಸತೈತಿ, ನೀರು ಹೋದ ಮೇಲೆ ಕೆಟ್ಟ ಅನಿಸತೈತಿ, ಲಗುವ ಪ್ರಿಯ ನಿನ್ನ ನೆನಪು ಕಾಡತೈತಿ, ಲಗುವ ಲಕ್ಷ್ಮಿ ನಿನ್ನ ನೆನಪು ಕಾಡತೈತಿ. ಬಾರ ನನ್ನ ರಾಣಿ ಬಾರ, ಬಾರ ಬಾರ ನನ್ನ ರಾಣಿ ಬಾರ, ಬಾರ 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 ನನ್ನ ಪ್ರಿಯ ಬಾರ, ಬಾರ ಬಾರ ನನ್ನ ಪ್ರಿಯ.
ಮಾಮ ಎಬಸ, ನೀ ಎಬಸ್ ಬೇಡ, ಸುಮ್ ಕೊಡ್ರ. ಇವ ಎಬಸ್ಬೇಕೀಗ. ಎಬಸೇ.
ಆಡ್ರಿ ಆಡ್ಲ ಒಂದಿನ
ಏ ಏನ ನಾವು ಪರ್ಮಿಷನ್ ತಗೊಂಬಂದಿ ಜಾಡಸ್ನಿ.
ಆಡ್ರ
ದೊಡ್ಡ ಹವಾ ಆತಪ್ಪ ನಿಂದು.
ಏ ಕೇಳ, ನಾ ಆಡ್ತೀನಿ ಮಾಮ. ಶಿರೋಳೈತಿ ನನ್ನೂರ, ನಂಬಲಿಲ್ಲ ಹುಡುಗೂರ. ಶಿರೋಳೈತಿ ನನ್ನೂರ, ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಚಿಕೊಂಡಾವ ಹೋಗ್ಯಾನ ಬಲು ದೂರ. ನಾ ಬಾಳ ಹಚ್ಚಿಕೊಂಡಾವ ಹೋದನಲ್ಲ ಬಲು ದೂರ. ದಾಸಾಳ ನನ್ನೂರ, ನಂಬಲಿಲ್ಲ ಹುಡುಗೂರ. ದಾಸಾಳ ನನ್ನೂರ, ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಚಿಕೊಂಡಾವ ಹೋಗ್ಯಾನ ಬಲು ದೂರ. ನಾ ಬಾಳ ಹಚ್ಚಿಕೊಂಡಾವ ಹೋದನಲ್ಲ ಬಲು ದೂರ.
ನನ್ನ ಸುಡುತ್ತಿ ಹೋಗ ಈ ಹೊಳೆಯ ಗೆಳೆಯನ, ಬರ್ತಿ ಹೋಗ ಕಣ್ಣೀರ ನಿಡುಗೇನ ಗೆಳತಿ ಗೆಳತಿ ಬರುವಾಗ ಮಾಡಿ ನನ್ನ ಪ್ರೀತಿ, ಬರುವಾಗ ಮಾಡಿ ನನ್ನ ಪ್ರೀತಿ.
ಲೇ ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ. ಇಂಥ ಮಿತ್ರ ದ್ರೋಹಿಗಳು ಭಾಳ ಮಂದಿ ಇದಾರ. ಯಾಕಂದ್ರ ತಾವ್ರ ತಾಸು ಗಂಟ್ಲೆ ತಾಸು ಗಂಟ್ಲೆ ನಿಂತಿಲ್ಲಿ ಆ ಕಡೆ ಈ ಕಡೆ ಮಾತಾಡ್ತಾರ. ನಾವ್ ಒಂದೆರಡು ನಾಲ್ಕು ಹಾಡು ಹಾಡ್ರೆ ಸಾಕು, ಹಿಂಗೆ ಸಿಡಿದು ಬೀಳ್ತಾರ. ಏ ರಿಕ್ಷಾವಲ್ಲ ಬರ್ತೇನೆ.
ನಡೀರಿ ಕಾಲಿನದವ್ರ ಯಾಕಡೆ ಊರಂತಾರ?
ಇದ್ರ ಬಾಯಿ ಐತೆ,
ಏ ಜಾಲಿ ಕಂಟೆ ಊರಂತಾರೋ, ಸಾಲಿ ಸಂತೆ ಊರಂತಾರ?
ನಿನ್ನ ಬಾಯಿ ಐತೆ ಬಚ್ಚಲ್ ಕಟ್ಟೈತೆ. ಏ ಯಾಕೋ ಒಟ್ಟಿಟ್ಟು ಜಾಡ್ಸಕ ಬರ್ತಿಲ್ಲ. ಯಾಕ ಮಂದ್ಯಾಗ ಬ್ಯಾಡತ್ತಾರನು?
ಇಲ್ಲ ಏನಿದ್ರು ನಾಲ್ಕು ಮಂದಿ ಮಂದಿ ಒಳಗೆ ಇರಬೇಕ, ಇಲ್ದ್ರ ಊರ್ ಜನ ಕ್ಯಾಟ್ ಸುಮಾರು ಐತೆ.
ಇಲ್ಲ ಬಿಡಿ, ಎಲ್ಲಾರು ನಮ್ಮ ಮಾಮಗಳದಾರ.
ಆಯ್ತು ತಡಿ.
ಮಾಮ ಮಕ್ಕೊಂಡ, ಮಾಮ ಮಕ್ಕೊಂಡ, ಮಾಮ
ಏನ್ ಮಾಡೋದ? ಏನಿದ್ರು ನಾಲ್ಕು ಮಂದಿ ಒಳಗ ಇರ್ಬೇಕ.
ಮಾಮ ಸ್ಪೀಡ್ ಇದ್ರೆ ಕಂಟ್ರೋಲ್ ಮಾಡ. ನಾ ಏನ್ ಮಾಡ್ಲಿ?
ಅಯ್ಯೋ ಏನ್ ಮಾಡೋದ? ನಿಮ್ಮ ಮನೆ ಭೇಟಿಯಾಗಿಂದ ಕೆಬಡಿ ಕೆಡ್ರೆ ಮುರಿದು ಹೋಗೈತ ಹೋಗೈತ.
ಅಲ್ಲ, ಮಂದಿ ನೋಡ್ರಕ್ಕಿಂತ ಕೈಯಾಗ ಬರ್ತೈತ ಅಂದ್ರ ಬೇಷ ಒಳಗ್ ಹಾಕಿ ತುರುಕ್ ಗಟ್ಟಿ ಹಂಗ್ ಕುಂಡ್ರು ಹಂಗ.
ಇಲ್ಲ ನಿನ್ ನೋಡಿ ತಲೆ ಕೆಟ್ಟ ಹೈವಾರ ಹೋಗೈತೆ, ಹೈದರಾಬಾದ್ ಆಗೈತೆ.
ಓಹೋ, ನಾನು ನೋಡಿ ತಲಿ ಕೆಟ್ಟ ಹೈದರಾಬಾದ್ ಕುಡೈತೆ, ಇಟ್ಟ ಕುಡೈತೆ, ಮತ್ತೇನ್ರ ಕೆಟ್ಟ ಕುಡೈತೆ?
ಹಾ ಕ್ಯಾಟ್ ಕುಡೈತೆ, ಕ್ಯಾಟ್ ಕುಡೈತೆ.
ಯಾ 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 ಮುಂದಿನ ಪೂಚ.
ಮುದಿ ಗುಡಿ ಅದಾತು. ನಿದ್ದಿಲ್ಲ, ನೀರೋರ್ಕಿಲ್ಲ, ಹಸುವಂತೂ ಮೊದಲೇ ಇಲ್ಲ.
ಹಾ, ಒಂದ್ ನಮೂನೆ ಆಗಕತ್ತ.
ಒಂಥರ ತಳಮಳ ತಳಮಳಗಾದೈತೆ.
ಅದು ಅಂತಲ್ಲಿ ಆಗಾಕತ್ತೆ ತೋರ್ಸು.
ನನಗೆ ಉಣ್ಣಿ ಹೊಟ್ಟೆ ಗಂಟೆ ತಂದಳ ಏಕೆ 12 ಗಂಟೆಲ್ಲ 12 ಗಂಟೆಲ್ಲ 12 ಗಂಟೆ ತಗೋ ಹೋಗ್ಕೋತೇನೆ.
ಮಾಮ ಈಚೆ ಕುಡಿ ಬಾ. ಆ ಮೈಕ್ ನಿಂಗೆ ಸೆಟ್ ಆಗಲ್ಲ, ನೀ ಈಚೆ ಕುಡಿ. ಬಂದೇನು ಈಗ ಪೂಚ್. ಅಲ್ಲ ಹೊಟ್ಯಾಗ,
ಹೊಟ್ಟೆಗಲ್ಲ, ನನಗೆ ಹೊಟ್ಟೆಗಂತ 12 ಗಂಟೆ ತಂದಳ ಏಕೆ ಹೊಟ್ಟೆಗಲ್ಲ 12 ಗಂಟೆಲ್ಲ
ಏಯ್ ಹೊಟ್ಯಾಗತ್ತೆ ಹೇಳ ಹೂ ಮತ್ತ
ಹೊಟ್ಟೆ ನನಗೆ ಹೊಟ್ಟೆ ತಂದಳ ಏಕೆ
ಹೊಟ್ಯಾಗನು ಹೊಟ್ಯಾಗ ಯಾವ್ದ್ರ ಹುಣ್ಣ ಗಂಟಗಿರ್ಬೇಕು ನೋಡು.
ನನಗೆ ಹುಣ್ಣಿ ಗಂಟೆ ತಂದಳ ಏಕೆ 12 ಗಂಟೆನ ಒಪ್ಕೋತೇನೆ.
ಹಂಗಾರ ಇಲ್ಲೇ ನಿಂದ್ರ ಜರ ಅಲ್ಲಿ ಅಂಗಡಿ ಹೋಗಿ ಬರ್ತೀನಿ. ಸರಿ ಸರಿ.
ಬಾ ಬಾ ಬಾ. ಯಾಕ ಯಾಕೆ ಹೋಗ್ತೀನ?
ಯಾಕಂದ್ರ ಸುಮ್ಮ ಸಂಶಯ ಯಾಕೆ ಮರ್ರೆ, ಒಂದ್ ಚಾಕು ತರ್ತೀನಿ, ಹೊಟ್ಟಿ ಕೋದು ನೋಡಿ ಬಿಡು ಯಾವ ಗಂಟು ಐತ ಗೊತ್ತಾಕತಿ.
ನನಗೆ ಹುಣ್ಣಿ ಗಂಟೆ ಹಿಡಿಬೇಕು ಮಾತ.
ಏನ್ ರೇಟ್ ಏರ್ಸಾತಾರ ಅಂತೇನ್ರಿ? ಒಂದ್ಸಲ ಏರಿಸ ಸುಮ್ಮನೆ ಇರ್ತಾರಂದ್ರ ಇಂಥ ಟೊಮಾಟೆ ರೇಟ್ ಏರ್ಸೇ ಬಿಟ್ಟಿರ್ತಾರ. ಹಿಂಗ ಟೊಮಾಟೆ ರೇಟ್ ಏರ್ಸಿದಾರಂದ್ರ ಬೆಳ್ಳುಳ್ಳಿ ರೇಟ್ ಏರ್ಸೇ ಬಿಟ್ಟಿರ್ತಾರ. ಬೆಳ್ಳುಳ್ಳಿ ರೇಟ್ ಏರ್ಸಿದಾರಂದ್ರ ಉಳ್ಳಾಗಡ್ಡಿ ರೇಟ್ ಏರ್ಸೇ ಬಿಟ್ಟಿರ್ತಾರ್ರಿ. ಮನಿಗೆ ಬಂದ ಜನಕ ತಲೆಗೆ ಹಚ್ಕೊಳಕ್ ಕೊಬ್ಬರಿ ಎಣ್ಣೆ ತರಕ್ ಹೋದ್ರನು ಅದನ್ನು ರೇಟ್ ಏರ್ಸೇ ಬಿಟ್ಟಿದಾರ ನೋಡ್ರಿ. ಹಿಂಗಾದ್ರ ನಮ್ಮಂತ ಸಾಮಾನ್ಯ ಜನ ಜೀವನ ಮಾಡೋದು ಹೆಂಗೆ ಹೇಳ್ರಿ ಹೇಳ್ರಿ?
ನೀವು ಬಂದ್ ಮಾಡ್ರಿ. ಅವನು ಮಕ್ಕೊಂಡೈತ್ರಿ, ನಿಮ್ದು ಎದ್ದತ್ತೇನ್ರಿ?
ಯಾರನ್ನು ಮಾಡೋದು? ಹಾ ಎಬಸ್ಲಾ ನೀ ಅದಕ್ಕೆ ಬಂದಿ ಮತ್ತ ಹಂಗೆ ಎಬಸ್ಬೇಡ ಅನ್ಸ್ತಾರ ಅವ್ರ.
ಹುರುಪ್ ಹುರುಪ್ ಅಂಜು ಪೈಕಿ ಅಲ್ಲಿಯಪ್ಪ ಬಡದ್ ಬಾಯಿಗೆ ಹಾಕೋತಾರ ಅವ್ರು.
ಏ ಇಲ್ಲ, ನೀ ತಿಳ್ಕೊಂಡಿ ಅವ್ರು ನೋಡೋ ಮಟ ಅಟ್ಟ ಹಂಗ.
ದೊಡ್ಡವ್ರ ಏನಿಲ್ಲ ಬಿಡು, ಸುಮ್ ಕೂತಾರ.
ಒಂದ್ಸಲ ನೋಡ್ರು ಮತ್ ಬ್ಯಾರೆ ಆಕತ್ ನೋಡ.
ಸ್ವಿಚ್ ಆಫ್ ಆಕತ್ತೇನ?
ಸ್ವಿಚ್ ಆಫ್ ಆಗೋಲ್ಲ, ಆನ್ ಆಕತ್ ಆ ಬೆಳಕ.
ಹೌದನ?
ಹಾ
ಗದ್ದಲದಾಗ ಬಂದು ಸಿಕ್ಕಿದ ಮಾಮ, ಆಗುದು ಮೈ ಕೈ ನೋವ, ತಡಿಯಕ ಆಗುದಿಲ್ಲ ನೋವ. ಗದ್ದಲದಾಗ ಬಂದು ಸಿಕ್ಕಿದ ಮಾವ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕೀಗ ನೋವ. ಹಾಯ್
ಈಗಿಲ್ಲ,
ಏ ಬಾ ಬಾ.
ಈಗ
ಎಷ್ಟು ಸಲಾರ ಕೆಡತಾರ ನನ್ನ, ಎಷ್ಟು ಸಲಾರ ಬೀಳಿಸ್ತಾರ ನನ್ನ. ಹೇ ಹೇ ನೀ ಕಿಶಾಕತ್ತಿ ಏನು ಅನಿಸ್ ನಿನಗೆ? ಹೇ ಹೇ
ಅಲ್ಲ ನೀನ್ ನೋಡಿ ಜಗ ಬರತೈತೆ.
ಬರ್ತತೆ ಬರ್ತತೆ, ಬರ್ಲಾರ್ದ ಏನು ಮಾಡ್ತತಿ? ಅಯ್ಯಯ್ಯೋ ಯವ್ವ, ನನ್ನ ಎಲ್ಲ ಮಣ್ಣುಪಾಲು ಮಾಡಿದ ಇವ. ಅಲ್ಲ, 2 ದಿನದಿಂದ ಜೋಪಾನ ಮಾಡ್ಕೋತ ಬಂದೀನಿ, ಇವತ್ತು ಇವು ಎಣ್ಣೆ ಚೆಲ್ಲಿ ಎಲ್ಲ ಎಲ್ಲ ಲುಕ್ಸಾನ್ ಮಾಡಿಟ್ಟಿವ.
ಅಲ್ಲ ಇವಳ ನಾ ಏನು ಹಾಳು ಮಾಡಿನಪ್ಪ ಈಕಿದ? ಕರೆ ಕರೆ ಹೇಳ್ಬೇಕಂದ್ರ ಕನಿಷ್ನ್ಯಾಗ ಸದಕ್ಕೆ ಈಕಿದ ಏನೋ ಹಾಳು ಮಾಡ್ಬೇಕಂತ ಅನ್ಕೊಲ್ಲ. ಅಲ್ಲ ಸಕು, ನಾ ಏನು ಹಾಳು ಮಾಡಿನಿಂದ?
ಅದಲ್ಲ, ನಾನು ಇಸ್ತ್ರಿ ಮಾಡಿದ ಸೀರೆ ಮೇಲೆ ನಿನ್ನ ಹೊಲಸು ಎಣ್ಣೆ ಚೆಲ್ಲಿ ಹಾಳು ಮಾಡಿದಿಲ್ಲ.
ಅಲ್ಲಿ ಪಕ್ಯ ಹಾದಿ ಬರೋ ಹೋಗೋರಿಗೆಲ್ಲ ಎಣ್ಣೆ ಚಲ್ಕೋರಿ ಹಂಗಲೇ.
ನಾ ಯಾಕ ಇವಳು ಸೀರ್ಯಾಗ ನನ್ನ ಎಣ್ಣೆ ಚಲಾಕ್ ಹೋಗ್ನಿ? ನನ್ನ ಎಣ್ಣೆ ಚೆಲ್ಲಿ ನಾ ಏನ ನನ್ನ ಎಣ್ಣೆ ಚೆಲ್ಲಿ ಈಕಿ ಸೀರ್ಯಾಗ ಹಾಳು ಮಾಡ್ಬೇಕಂತ ಮನಸ್ಸು ಮಾಡ್ಕೊಂಡಿರ್ಕಲ್ಪ.
ಮಮ್ಮ
ಹಂಗೆ ಮಾಡಬೇಡ. ಯಾಕಂದ್ರ
ಆಹಾ, ಎಷ್ಟ್ ಚಂದ ಎಷ್ಟ್ ಚಂದ ಹೇಳ್ತಾನ ನೋಡಿವ. ಇವಂದ್ ಎಣ್ಣೆ ಹಾಳಾತತ್ತ. ಅಲ್ಲ, ನನ್ನ ಕಮ್ಮನಂತ ಸೀರೆ ನೀವು ಹಾಳು ಮಾಡಿ ಇವಂದಟ್ಟ ಹಾಳಾದತ್ ಬಡಾಯಿ ಕೊಚ್ಕೋತ ನೀವು.
ಚಟಾಕರ ಇರ್ಲಿ ಸೇರ್ಕರ ಇರ್ಲಿ, ನನ್ನ ಎಣ್ಣೆ ಎಲ್ಲ ಈಕಿ ಮೇಲೆ ಚೆಲ್ಲಿ ಹಾಳಾಗೈತಂತ ನಾ ಅನ್ಕೊಳಕತ್ರ ತನ್ನ ಸೀರೆ ಹಾಳಾಗೈತಂತೇಳಿ ನಿಂತು ಹೋಗ್ಕೊಳತ್ತಾಳ. ಇಟ್ಟು ಹೋಗ್ಕೊಳಕಿ ದಾರಿ ಮೇಲೆ ಯಾಕೆ ನಿಲ್ಬೇಕು?
ಹರ್ಯಾಕ
ಎಲ್ಲಾರ ಸೈಡ್ ನಿಲ್ಬೇಕ. ಹೊಳ್ಳೆ ಗದ್ದ ತಿನ್ನಕ್ ಹೋಗ್ಬೇಡ. ಇಲ್ಲಿ ಎಲ್ಲಾರ ನಾನು ಏನ್ ಕುಂತಿಳ ಅಂದ್ರೆ ಬಂದು ನಿನ್ ಗದ್ದ ತಿಂತಾಳ.
ಎಲ್ಲಿದೀವ ಅಕ್ಕ? ಅದೇನು ಎಲ್ಲಿದಾಳ ಅಕ್ಕ? ಮಾಮ ಅಕ್ಕ
ಅದಾತ ಹೋಗಿ ಕುಂತಾಳ ಇಲ್ಲೇ. ನಿನ್ನ ಆಯ್ಕೆ ನೋಡತ್ತಾಳ, ನೀ ಆಕಿ ಕಾಣೋಲ್ಲ.
ಹೆಂಗೈತೆ ಜೋಡಿ ಹೆಂಗೈತ್ ನೋಡಿ ಇಬ್ಬರದು. ಈ ರಾತ್ರಿ ಬದನು ಹೊಟ್ಟಿ ಹುರ್ಕೊನಿ. ಏಯ್, ಈ ಕೌಂದಿ ಅದಾವಲ್ಲ, ಇದ್ರ ತಗೊಂಡ ವಿಶ್ವನಾಥ್ ಅದಾರಲ್ಲ ಸಾವುಕಾರ ಮನೆಗೆ ಮದ್ವೆ ಐತಲ್ಲ, ಅದಕ್ಕೆ ಅಲ್ಲಿ ಹೊಂಟಿನಿ. ಈಗ ನೀ ಎಲ್ಲ ಹೊಲಸು ಮಾಡಿದಿ ನೋಡೋದ್ರ.
ಏನ್ ಮಾತಾಡ್ತಾ ನಿಂತಿದ್ರಿ?
ಅದ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್ ಗಬ್ಬು ಗುಬ್ಬು ಗಬ್ಬಕ್ ಗಬ್ ಇದನ್ನು ಮಾತಾಡಕತ್ತಿದ್ದಿ ನೋಡು.
ಮದ್ವಿ ಸುದ್ದಿ ಮಾತಾಡೋದಾರ ಇಲ್ಲಿ ಯಾಕೆ ನಿಂತ್ ಮಾತಾಡ್ಬೇಕು? ಮದ್ವಿ ಮನಿಗೆ ಹೋಗಬೇಕ, ಅಲ್ಲೇ ಒಂದು ಕೋಲೆದಾಗ ಹೋಗಬೇಕ. ಕೋಲೆದಾಗ ಹೊಕ್ಕ ಕದ ಹಾಕಬೇಕ, ಚಿಲಕ ಹಾಕಬೇಕ. ಚಿಲಕ ಹಾಕಿ ಅದಕ್ಕೊಂದು ಗೂಟ ಹಾಕಬೇಕ. ಗೂಟ ಹಾಕಿ ಇದ್ರ ಬದ್ರ ಕುಂತ ಮಾತಾಡ್ಬೇಕ.
ನಂದ ನೀ ನೋಡ್ಬೇಕು, ನಿಂದ ನಾ ನೋಡ್ಬೇಕು.
ಯಾರ್ಯಾರ್ದು ಯಾರ್ಯಾರ ನೋಡ್ಯಾಡುವರ್ ಯಾಕ ಒಟ್ಟು ಅಲ್ಲಿ ಕೋಲೆದಾಗ ಹೊಕ್ಕ ಕುಂತ ಮಾತಾಡ್ಬೇಕ.
ಮಾರಿ ನಾವ್ಯಾಕೆ ಹಂಗ ಮಾತಾಡೋನು?
ಹೋಗೋದು
ಹೌದಾ ಹೌದಾ ಹೌದಾ.
ಹೋಗೋದು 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 ಹೋಗ್ತಾನೆ ಹೋಗ್ಬೇಡಿ.
ಏನಾತು?
ನಿಮ್ಮನ್ ನೋಡಿ ನನ್ ತಲಿ ಕೆಡಬಾರ್ದು ಕೇಳ್ತಂದ್ರ ನಂದು ಚಾಲು ಆಕತ್ ನೋಡತ್ತ. ಲಬ್ ಲಬ್ ಲಬಕ್ ಲಬ್ ಲಬ್ ಲಬಕ್
ನಂದ
ಲಬ್ ಲಬ್ ಲಬಕ್ ಲಬ್ ಲಬ್ ಲಬಕ್.
ಮತ್ತ ನಿಂದ ಏನಂತದಪ್ಪ? ಲೇ ನಿನ್ನ ಅವನು ಅಲ್ಲೇ ನಿಮ್ಮ ಮಾಯಿ ಜಳಕ ಮಾಡತ್ತಾಳನು?
ನಂದ ಲಬ್ ಲಬ್ ಲಬಕ್ ಲಬ್ ಲಬ್ ಲಬಕ್ ಅಂತ ನೋಡು.
ಅವಂದು ಅದಾತತ್, ನಿಂದು ಅದಾತತೇನು?
ಅದು ಅಂದ ನೋಡ.
ಚಲೋ ಆತತ.
ಇಬ್ಬರದು ಒಂದ ಆಕತ್ವ
ಬ್ಯಾರೆ ಅನ್ಬೇಕಾಗಿತ್ತಿವ.
ಇಲ್ಲ ತಗೋ.
ಇಲ್ಲ, ಇಬ್ರು ಒಂದೇ ಸೇಮ್ ಬರುತ್ತ ಅದ.
ಬರ್ರಿ.
ಯವ್ವ ಮಗಳ ಸಕ್ಕವ್ವ,
ಏನ್ ಎಬ್ಬಿಸ್ಬೇಡ ಬಿಡು ನಿನ್ನ.
ನಿಮ್ಮ ಮಾತು.
ಹೊಯ್ಕೊ ಲಬ್ಲಬ, ಜೋರ ಹೊಯ್ಕೊ, ಇನ್ನೊಂದ್ಸಲ ಹೊಯ್ಕೊ. ನಮ್ಮ ಅಪ್ಪ ಏಟ್ ಶೇಣದ ನೋಡು, ಹೊಯ್ಕೊ ಹೊಯ್ಕೋದತಿ. ಚಿ
ಹೌದು.
ಯಪ್ಪ, ಏನಾಕತ್ತಂದ್ರೆ ಹಿಂಗ ಹೊಯ್ಕೋತ ಬಂದಿದಿ?
ಓ ಯವ್ವ, ನಾ ಹೋಯ್ಕೊಂತ ಬಂದ್ರ ನೀ ಇವರಿಬ್ಬರು ಮಕ್ಕಳಿಗೆ ಹಾಯ್ಕೊಂತ ನಿತ್ಯಲ್ಲ ಯವ್ವ.
ಹಾ ಯಪ್ಪ,
ಓ ಮುತ್ಯ,
ಹೇಳಪ್ಪ,
ಏ ಮುತ್ಯ,
ಅವನು ಮಕ್ಕೊಂದೈತಿ.
ಹೇಳು ಮಾಮಾಜಿ.
ಎಷ್ಟು ಒದ್ರು ಒದ್ದಿಲ್ಲ ಅಂತೀಯಲ್ಲೋ ಮಗನ.
ಎಷ್ಟು ಉಗುಳಿರು ಉಗುಳೇ ಇಲ್ಲತೈತಿ ಅದು.
ಮಗನ, ನನ್ನ ಮಗಳಂದ್ರ ನಿನಗೆ ಸ್ವಲ್ಪ ದರ್ಕಾರ ಇಲ್ಲ ಏನಲ್ಲಿ?
ಮಾತಾಡ.
ಕಣ್ಣು ಹಾಕಿ ಅಂದ್ರ
ದರ್ಕಾರ ಅಲ್ಲೋ ಮುಡ್ದಾರ, ಆ ಮುತ್ಯ ನಿನ್ನ ಮಗಳ ಪಲಕಾರ ಹಿಡಿದು.
ಹೌದ್ಲೇ ಪಕ್ಯ, ಹಳಿ ಪಕ್ಯ. ಎಷ್ಟೋ ಮಟ್ಟ ನನ್ನ ಮಗಳ ಕೈ ಹಿಡದ ಕೊನದ ಕೊಪ್ಪಳಿಸಿ ಈಗ ನಾನು ಮುಂದ ಚಾಜಕ್ಕೇನೋ ಮಗನ.
ಸಾಕಷ್ಟು ಐತಿ ಮಾವ, ಗಟ್ಟೈತಿ ನನ್ನ ಎದಿ ಕಾಜ, ಭಾರಿ ಐತಿ ನಿನ್ನ ಮಗಳ ಪೋಜ, ನನಗ ಬರಬ್ಬರಿ ಐತಿ ಈಕಿ ಸಾಯ್ಜ.
ಅಲ್ಲ ಮಗನ, ನೀ ನಾಚಿಕೆ ತೆಗೆದು ನಾಗೋನ್ಯಾಗಿಟ್ಟು ಬಂದಿ ಏನ? ಯವ್ವ ನನ್ನ ಮಗಳ ಸಕ್ಕವ್ವ,
ಹಂಗೆ ಎತ್ತಿ ಬೇಡಪ್ಪ, ಮುಂದೆ ಕೂತದು ಬರ್ಗೆಟ್ಟವು ಹಂಗ ನೋಡ್ತಾ ಹಣಿಕೇಕಿ.
ಯವ್ವ ಇದೇನು ಬೇ ನಿನ್ನ ಸೀರೆಗೆ ಹತ್ತೈತಲ್ಲ ಎಣ್ಣೆ?
ಯಪ್ಪ, ಇವ ಅದನಲ್ಲ ಪಕ್ಕು.
ಹಾ ಈ ಮಗ
ಹ್ಞೂ, ಅವ ಪಕ್ಕು ಅದಾನಲ್ಲ.
ಹಾ
ನಾ ದಾರಿ ಹಿಡ್ದ ಹೊಂಟಿದ್ನ್ಯಾ.
ಹ್ಮ್ ಹಾ, ಆಗ ನಿನ್ನ ಕೆಡವಿ ಹಾಕಿ ಒಳ್ಳಾಡಿಸಿ ಎಣ್ಣೆ ಹಚ್ಚಿದ್ ನಾನ.
ಏ ಯಾರತ್ ಮಾತಾಡ್ರಿ ಯಪ್ಪ, ನಿಂದೈತ್ ಮಾತಾಡು, ನಿಂದೈತ್ ಮಾತಾಡು, ನಿಂದೈತಿ.
ನನ್ಗೇನೈತಿ ಏನ್ರಲಿ ನಿಮ್ಮ ಊರ? ನನ್ನ ಮಗಳು ಅಂದ್ರ ಚಿನ್ನ ಬಂಗಾರ ಐತಿ. ಎಂತ ಮಗಳಿಗೆ ಎದ್ರ ಬದ್ರ ನಿತ್ತ ಎಣ್ಣಿಗೆ ಒಸ್ತೀರಿ ಆ ಮಕ್ಕಳ?
ಕಣ್ಣು ಹಾಕಿ ಅಂದ್ರ ನೋಡ ಬಿಡ್ತೇವನ ಮಾವ.
ನೀವು ಕಣ್ಣು ಹಾಕಿರೋ ಮಕ್ಕಳ ನಿಮ್ಮನ್ನ ಹೊಡಿದೇ ಇರ್ತಾನ.
ಕೆಂಪು ಪೀಸ್ ಅದು ಮಣಗಂಡ 20 ವಯಸ್ಸಿನ ಜವಾರ್ ಪೀಸ್ ಐತಿ. ಯಪ್ಪ ಬಿದ್ರೆ ಇವ್ರದ್ದು ನೆಲಕ್ಕೆ ಬಿದ್ದಿರ್ಬೇಕು. ಅದನ್ನ ಬಿಟ್ಟ ಇವ ಅದನಲ್ಲ, ನನ್ನ ಸೀರೆಯಾಗಿ ಇವನು ಎಣ್ಣಿ, ನನ್ನ ಸೀರೆಯಾಗಿ ಇವನು ಎಣ್ಣಿ
ಹೌದು ಮಗನ, ಯಾಕೆ ಎಣ್ಣೆ ಚೆಲ್ಲಿ ಹೇಳು ಮಗನ ಮೊದಲ.
ಇಲ್ರಿ, ನಾ ಹಿಂಗ ಹೊಂಟಿದ್ದೆ, ಇವಳು ಇಲ್ಲಿ ನಿಂತಿಳು, ಎಡಿ ಬಿದ್ದೆ, ಎಡಿ ಬಿದ್ದೆ, ಇವಳ ಮ್ಯಾಲೆಲ್ಲ ಚೆಲ್ತು.
ಪರ್ಕಾರ
ಅಲ್ಲೋ ಮಗನ, ಬೀಳ್ಬೇಕಾದ್ರ ನೆಲಕ್ಕೆ ಬೀಳ್ಬೇಕ ಬರೋಬ್ಬರಿ. ಸೀರ್ಯಾಗ ಯಾಕೆ ಬಿತ್ತೋ ಮಗನ ಹೆದ್ರ ಮೊದಲ.
ಹೇಳ ಹೇಳ
ಹಂಗೆಲ್ಲ ತಿಳ್ದಾಡಬೇಡ, ಮೊದಲ ನಾ ವೀಕ್ ಅದನೆ, ಮತ್ತು ಅವ್ರು ಕುಂತಾರ ಬ್ಯಾರೆ ತಿಳ್ಕೊತಾರ.
ಮಾಮ, ನಿಂದ ಸ್ಟ್ರಾಂಗ್ ಐತೆ ತಿಳಿದಿದ್ನಲ್ಲ ನಾ.
ನೀ ತಿಳಿದ್ದೆ ಅವ್ರಿಗೂ ತಿಳ್ಕೊಬೇಕಲ್ಲ. ನಿನಗೆ ಗೊತ್ತಾಗೈತೆ, ಈಗ ಇಟೋ ಮಟ ನೀ ನೋಡಿದಲ್ಲ, ನಿನಗೆ ಗೊತ್ತಾಗೈತೆ, ಅವ್ರಿಗೆ ಗೊತ್ತಾಗಿಲ್ಲ.
ಅವ್ರದ್ದೇನ್ ಮಾಡ್ಲಿ ಅಂದ್ರ ಅವ್ರೇನ್ ಮಾಡ್ತೆ, ಗಂಡು ಬಿರು ಸತ್ತತೆ ಅವ್ರದ್ದು.
ಹಂಗನ್ಬೇಡ ಮಾವ. ನಾ ಏನ ಬೇಕಂತಲೇ ಚೆಲ್ಲಿಲ್ಲ, ನಾ ಹಿಂಗ ಹೊಂಟಿದ್ದೆ, ಇವಳು ಇಲ್ಲಿ ನಿಂತಿಳ, ಎಡಿ ಬಿದ್ದೆ, ಇವಳು ಮ್ಯಾಲೆಲ್ಲ ಚೆಲ್ತದ ಎಣ್ಣೆ. ನಿನಗೂ ಹೇಳ್ಬೇಕು,
ಎಣ್ಣೆ ಎಲ್ಲ ಬೆಣ್ಣಿ. ಯಪ್ಪ ನಾ ಕುಂದ್ರಲಿ, ನಾ ಕುಂದ್ರಲಿ
ಬ್ಯಾಡ ಯವ್ವ, ಮುಂದೆ ಕುಂದ್ರ ಬ್ಯಾಡ ಯವ್ವ ನನ್ನ ಮಗಳ.
ಇಲ್ಲ.
ಡ್ರೈವರ್ಗಳು ಕಡತಾ ನಿನಗೆ ಗೊತ್ತಿಲ್ಲ
ಏ ನಮ್ ಡ್ರೈವರ್ ಮಾಮಗಳು ಅಂದ್ರೆ ನೆನಪಾತ್. ನನ್ನ ಡ್ರೈವರ್ ಮಾಮಗಳು ಭಾಳ ಲವ್ ನನಗ.
ಯವ್ವ. ಈ ಫೀಲ್ಡ್ನಾಗ ನಂದು PhD ಆಗೈತೆ ನನ್ನ ಮಗಳ.
ಆದ್ರೆ ನಮ್ಮ ಮಾಮಗಳು ಎಲ್ರಿ ಡ್ರೈವರ್ ಮಾಮಗಳು?
ಅದು ಅಲ್ಲ, ಹೇಳ್ತಾನೆ ಕೇಳಿ, ಸ್ಟೋರಿ ಹೇಳ್ತಾನೆ ಕೇಳಿಲಿ.
ಹಾಯ್ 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 ಯಪ್ಪ
ಹಿಂಗ ಕೇಕೆ ಕೋಪದಿಂದ ಬರ್ಬೇಕಾದ್ರ ಹಿಂದಕ್ಕೆ 15 ವರ್ಷ ಹಿಂದ ನಿಮ್ಮವ್ವ ಕೈ ಮಾಡಿದ್ಲ, ಹಿಂದ ಕುಂದ್ರ ಅಂದ್ರ ಮುಂದೆ ಬಂದು ಕುಂತ್ಲು. ನಮ್ಮ ರೋಡ್ ಮೊದಲ ಹೈವೇ, ಅಲ್ಲಿ ಗೇರ್ ಹಾಕಿದ್ದೈತಿ ಹೊಡೆದದ್ದೈತಿ, ಹಾಕಿದ್ದೈತಿ ಹೊಡೆದದ್ದೈತಿ, ಹಾಕಿದ್ದೈತಿ ಹೊಡೆದದ್ದೈತಿ, ಹಾಕಿದ್ದೈತಿ ಹೊಡೆದದ್ದೈತಿ.
ಹೈವೇ
ನಮ್ಮ ಊರಿಗೆ ಬರೋಡ್ಕ ನಿನ್ನ ಹಾಡದೆ ಬಿಟ್ಟಿಲ್ಲ ನನ್ನ ಮಗಳ.
ಅಲ್ಲ, ಹೈವೇರ 2 ದೂರ ಇತ್ತು, ದಿನಾರ 2 ದಿನ ತಗೊಂಡಿ
ಅದೇನು ಗೊತ್ತಿಲ್ವ, ನಿಮ್ಮ ಅವ್ವಗೇನೋ ಅರ್ಜೆಂಟ್ ಇತ್ತಂತ ನಿನ್ನ ದೌಡನ ಹಡ್ದು ಬಿಟ್ಲು.
ಸುದ್ದ ಆತು ಬಿಡು. ಈಗ ನಾ ಇಲ್ಲಿ ಹಾ
ಹಾ, ಆದ ಕರೆ ದೌಡ್ ದೌಡ್ ಮದಿಗೆ ಹೋಗ್ ನಡ್ರಿ. ಮುತ್ಯಾ ಹೊಡಿಲ್ಲ ಮಗನ ಗಾಡಿ.
ಹೊಡಿತೀನಿ ಹತ್ರಿ ಹೋಗ್ರಿ,
ಏಯ್ ಹೋಗ ನಡಿ ಟಾಟಾ ಹೋಗ್ನಿ. ಇದ್ದ ಮಂದಿ ಆಗಲ್ಲ, ಸತ್ತ ಗೋರೆ ಆಗಲ್ಲ, ನಡಿ.
ಹತ್ರಿ ಹೋಗ್ರಿಗ
ಅಯ್ಯ ನನ್ನ ಒಲಿ ಮುಂದಿನ ಊದುಗಳೇ ಹೋಗ.
ಯವ್ಸ.
ಒಗಿ ಒಗಿ ಒಂದ.
ವಾಟಿಕ ಶಾಂಪು ಹಚ್ಚಿ ತೊಳೆದಳೆ ಏನ.